ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಸರ್, ನಮ್ಮ ಸಿನಿಮಾದ ಟೀಸರ್ ನಿಮ್ಗೆ ಏನು ಅನ್ನಿಸ್ತು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತು. ಅಂದರೆ ನನಗೇನಂದರೆ ಖುಷಿ ಆಯಿತು, ನಾವು ಕಷ್ಟಪಟ್ಟಿದ್ದಕ್ಕೆ ಒಂದು ರೂಪ ಚೆನ್ನಾಗಿ ಬಂತು, ಆಡಿಯನ್ಸ್ನು ಮೆಚ್ಕೊತಾರೋ ಅಂತಂದ್ಬಿಟ್ಟು ನನಗೆ 100ಕ್ಕೆ 100 ಸಿಕ್ಕಿದೆ ನನ್ನ ಮನಸ್ಸಿಗೆ ಅನಿಸಿದೆ.
ಹ್ಞೂ ಹ್ಞೂ
ಯಾಕಂದರೆ ನಾವು ಅವ್ರ ಆಡಿಯನ್ಸ್ ನಾವು ಗೆಸ್ ಮಾಡೋಕ್ಕಾಗಲ್ಲಲ್ಲ.
ಹ್ಞೂ
ನನಗೆ ಅನಿಸಿದ್ದು ನನ್ನ ಮನಸ್ಸಿಗೆ ಓಕೆ, ನಾವು ಕಷ್ಟಪಟ್ಟಿದ್ದಕ್ಕೆ ಚೆನ್ನಾಗಿ ಬಂದಿದೆ ಅಂತ ನನಗೆ ಅನಿಸ್ತು ಸರ್.
ಹ್ಞೂ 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 ಓಕೆ.
100ಕ್ಕೆ 100 ನನಗೆ ಮನಸ್ಸಿಗೆ ಅನಿಸ್ತು.
ಹ್ಞೂ ಹ್ಞೂ. ಮತ್ತು ಸರ್, ನಮ್ಮ ಮೊದಲನೇ ಸಾಂಗು ದಿನಗಳ ಕ್ಷಣಗಳು ಅಂತ ಲಿರಿಕಲ್ ವಿಡಿಯೋ ಬಂತು.
ಹ್ಞೂ.
ಸೊ ಯೂಟ್ಯೂಬಲ್ಲಿ ತುಂಬಾ ಚೆನ್ನಾಗಾಯಿತು, 3.5 ಮಿಲಿಯನ್ನು ರೀಚ್ ಆಯಿತು.
ಸೂಪರ್, ಚೆನ್ನಾಗಿದೆ.
ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಸರ್ ಆ ಸಾಂಗ್ ಶೂಟಿಂಗ್ ಮಾಡಿದ್ದು? ಒಂದು ಸುಮ್ಮನೆ ಒಂದು ರಿವೈಂಡ್ ಮಾಡ್ಕೊಳ್ಳೋಣ. ಸೊ ಹೇಗೆ ಅನ್ನಿಸ್ತು ಸರ್ ನಿಮಗೆ?
ಚೆನ್ನಾಗಿದೆ ಸರ್, ಚೆನ್ನಾಗಿ ಅನಿಸ್ತು.
ಹ್ಞೂ.
ಆದರೆ ಅದನ್ನು ಕಷ್ಟಪಟ್ಟಿದ್ದೀವಲ್ಲ ಸರ್, ಆ ಸಾಂಗುನು <chuckles> ಚೆನ್ನಾಗಿ ಅನಿಸಲ್ಲ ಅಂತ ಹೇಳೋಕ್ಕೂ ಆಗಲ್ಲ ಅದು.
ತುಂಬಾ ಕಷ್ಟಪಟ್ಟಿದ್ದೀರಿ ಸರ್. ಅಲ್ಲ, ನಾವು ಕಷ್ಟಪಟ್ಟಿರಿ ಅನ್ನೋದಕ್ಕಿಂತ ಸರ್ ಇಷ್ಟಪಟ್ಟು ಕಷ್ಟಪಟ್ಟಿರಿ.
ಹ್ಞೂ ಹ್ಞೂ. ಹೌದೌದು ಸರ್, ಸಿನಿಮಾನೇ ಇಷ್ಟಪಟ್ಟು ಮಾಡಿದ್ದೀವಿ, ಆದರೆ ಕಷ್ಟಪಟ್ಟಿದ್ದನ್ನು ಹೇಳ್ಕೋಬೇಕಲ್ಲ.
ಓಕೆನಾ? ಅದು ಹೌದೌದು, ಖಂಡಿತವಾಗಿಯೂ.
ಹ್ಞೂ
ಒಂದು ಶ್ರೀರಂಗಪಟ್ಟಣ ಹತ್ರ ಒಂದು ದೇವಸ್ಥಾನದಲ್ಲಿ ಶೂಟಿಂಗ್ ಮಾಡಿದ್ರಿ.
ಹ್ಞೂ. ದೇವಸ್ಥಾನದಲ್ಲಿ ಮಾಡಿದ್ದು. ಹ್ಞೂ.
ಸೊ ಮಳೆ ಬಂತು, ನೆನಪಿರ್ಬೋದು.
ಮಳೆ <laughs> ಈ ಸರ್ ಆ ಸಿನಿಮಾದ ಎಲ್ಲನೂ ನೆನಪಿರುತ್ತೆ ಸರ್.
ಅದ್ಭುತವಾಗಿ ಮಳೆ ಬಂತು.
ಅದ್ಭುತ ಮಾಡಿದ್ದೀವಿ ಅದು.
ಹೌದೌದು, ಅದ್ಭುತವಾಗಿ ಮಳೆ ಎಷ್ಟು ಜೋರಿತ್ತು ಅಂತಂದರೆ.
ಮಳೆ, ಹಾಂ ಸರ್, ನಾವು ಹೋಗಿದ್ದ ಕಡೆ ಎಲ್ಲ ಮಳೆನೇ ತಾನೆ ಸರ್.
ಹೌದು
ನಾವು ಹೋಗ್ತಿದ್ದ ತಕ್ಷಣ ಫಸ್ಟು ಮಳೆ ಇರಲ್ಲ, ನಾವು ಹೋಗಿದ ತಕ್ಷಣ ಮಳೆ ಸರ್.
ಹೌದು,
ಮಳೆಯಿಂದ ನಾವು ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದೀವಿ, ಜ್ಞಾಪಕ ಇದೆಯಾ?
ಮಾಗಡಿ.
ಮಾಗಡಿ ಮತ್ತು
ಹೌದು ಹೌದು ಹೌದು. ಆ ಒಂದು ಬಹುಶಃ ಇನ್ನೊಂದೇನಪ್ಪ ಅಂದರೆ, ಆ ಸಾಂಗಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂದರೆ ಸರ್, ಶ್ರೀರಂಗಪಟ್ಟಣದಲ್ಲಿ ತುಂಬ ಜನ ಶೂಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಓಕೆನಾ? ಬಟ್ ಶೂಟ್ ಮಾಡೋದಕ್ಕೆ ಯಾರೂ ಧೈರ್ಯ ಮಾಡಿರೋಂಥ ಒಂದು ಜಾಗದಲ್ಲಿ ಲವ್ ಸಾಂಗ್ ಶೂಟ್ ಮಾಡಿರಲ್ಲ, ಅದು ನಿಮ್ಗೆ ನೆನಪಿದೆಯಾ ಸರ್? ಅದು
ಏನಕ್ಕೆ ನೆನಪಿರಲ್ಲ ಸರ್.
ಯಾವ ಜಾಗ ಹೇಳಿ ಸರ್?
ಶ್ರೀರಂಗಪಟ್ಟಣದಲ್ಲ? ಶ್ರೀರಂಗಪಟ್ಟಣದಲ್ಲಿ ಜ್ಞಾಪಕ ಬರ್ತಾ ಇಲ್ಲ.
ಎಲ್ಲರೂ ಸತ್ತಾದ ಮೇಲೆ ಹೋಗಿ ತಿಥಿ ಮಾಡ್ತಾರೆ ನೋಡಿ ಸರ್, ಆ ಜಾಗ.
ಇದ್ರ ಹತ್ರ, ಅಯ್ಯೋ.
ಆ ಜಾಗದಲ್ಲಿ ರಾತ್ರಿ.
ಹ್ಞೂ, ಮೋರಿಯಿಂದ ಆ ಕಡೆಗೆ ಹೋಗಿ.
ಹೌದೌದು ಹೌದೌದು, ಅಲ್ಲಿ ಹೋಗಿ ನಾವು ಶೂಟ್ ಮಾಡಿದ್ವಿ.
ಹ್ಞೂ
ಅದು ಏನಪ್ಪ ಅಂದರೆ ಲವ್ ಸಾಂಗ್.
ಹ್ಞೂ ಹ್ಞೂ ಹ್ಞೂ. ಸರ್, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲಲ್ಲ ಸರ್.
ಸೊ ತುಂಬ
ಎಷ್ಟೋ ಜನ ಜೂನಿಯರ್ಸ್ ಎಲ್ಲ ಓಡೋದ್ರು ಅವಾಗ.
ಹೌದೌದು ಹೌದು, ತುಂಬ ಜನ ಎದುರಿದ್ರು.
ಜೂನಿಯರ್ಸ್ ಎಲ್ಲ ಓಡೋಗಿ, ಆಮೇಲೆ ನೀರಿಂದ ಇಳಿದು ಅಲ್ಲಿ ಹೋಗಬೇಕು ಆ ಕಡೆಗೆ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಅಲ್ಲಿ.
ಹೌದು ಹೌದೌದು ಹೌದು.
ಅದು ನೈಟ್ ಎಫೆಕ್ಟ್ ಬೇರೆ, ನೀವು ಡೇನೂ ಇಲ್ಲ, ಹಾಂ, ಏನೂ ಕಾಣಿಸಲ್ಲ ಅಲ್ಲಿ.
ಏನಿಲ್ಲ, ನೈಟು ಅದು ಮಿಡ್ ನೈಟು 3 ಗಂಟೆಗೆ ನಾವು ಪ್ಯಾಕಪ್ ಮಾಡಿದ್ವಿ.
ಹಾಂ, ಪ್ಯಾಕಪ್ ಮಾಡಿದ್ದು.
ಹೌದೌದು.
ಹ್ಞೂ.
ಸೊ ಓವರಾಲ್ ಆಗಿ ಆ ಒಂದು 3 ದಿವಸ ತುಂಬಾ ಮೆಮೊರೇಬಲ್ ಅಲ್ಲ ಸರ್?
ಹೌದೌದು. ಜೂನಿಯರ್ಸ್ ಬೇಜಾನ್ ಜನ ಹೋಗ್ಬಿಟ್ರಲ್ಲ ಸರ್, ನಾವು ಇರಲ್ಲ ಅಂತಂದ್ಬಿಟ್ಟು ತಿರ್ಗಾ ರಿಕ್ವೆಸ್ಟ್ ಮಾಡಿಕೊಂಡು ಕರ್ಕೊಂಬಂದಿದ್ದು ಅಲ್ಲಿಗೆ.
ಹೌದು ಹೌದೌದೌದು. ಕರ್ಕೊಂಬಂದು ಮತ್ತು ಸ್ವಲ್ಪ ಕಾಸ್ಟ್ಯೂಮ್ಸ್ ಇಶ್ಯೂ ಆಗಿ ಮಗುದು ನೆನಪಿದೆಯಾ?
ಹಾಂ. ಹ್ಞೂ ಹ್ಞೂ. ನೆನಪಿದೆ ಸರ್.
ಸ್ವಲ್ಪ ಕಾಸ್ಟ್ಯೂಮ್ಸ್ ಇಶ್ಯೂ ಆಗಿ ಸ್ಪಾಟಲ್ಲಿ ರೆಡಿ ಮಾಡಿಕೊಟ್ರು ನೀವು.
ಹ್ಞೂ ಹ್ಞೂ ಹ್ಞೂ
ಸ್ಪಾಟಲ್ಲಿ ರೆಡಿ ಮಾಡಿಕೊಟ್ಟು ಆ ಒಂದು ಜರ್ನಿ ಅದು ಶ್ರೀರಂಗಪಟ್ಟಣದ ಸುತ್ತಮುತ್ತ ಶೂಟ್ ಆಗಿದ್ದು ಮೊದಲನೇ ಸಾಂಗು.
ಹ್ಞೂ ಹ್ಞೂ
ಬಹುಶಃ ನನಗೆ ಗೊತ್ತಿರಂಗೆ ಸರ್, ಆ ಸಾಂಗ್ ಬಂದ್ಬಿಟ್ಟು ನಮ್ಮ ಸಿನಿಮಾದಲ್ಲಿ ಫಸ್ಟ್ ಕಂಪೋಸ್ ಆಗಿರೋ ಸಾಂಗ್.
ಫಸ್ಟು.
ಫಸ್ಟ್ ಮೊದಲು ಕಂಪೋಸ್ ಆದಂಥ ಸಾಂಗ್ ಅದು.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಮೊದಲನೇದರಲ್ಲೇ ಓಕೆ ಆದಂಥ ಲಿರಿಕ್ ಅದು. ಸೊ ಒಂದು ತುಂಬಾ ಚೆನ್ನಾಗಿ ನನಗೂ ಈ ಸಿನಿಮಾದಲ್ಲಿ ಫೇವ್ರೆಟ್ ಸಾಂಗ್, ನಮ್ಮ ಸಿನಿಮಾದ ಅತಿ.
ಹ್ಞೂ ಹ್ಞೂ ಸರ್, ಸ್ವಲ್ಪ ದಿವಸ ಆದಮೇಲೆ ಆ ಸಾಂಗ್ ಬಂದಮೇಲೆ ಎಲ್ಲರಿಗೂ ಫೇವ್ರೇಟ್ ಆಗುತ್ತೆ ಸರ್ ಅದು. ಚೆನ್ನಾಗಿದೆ ಸಾಂಗ್, ಚೆನ್ನಾಗಿದೆ ಸರ್ ಅದು.
ಅಲ್ಲ, ಆಗಿದೆ ಸರ್, ಆಲ್ರೆಡಿ ಆಗಿದೆ.
ಸಾಂಗ್ ಚೆನ್ನಾಗಿದೆ ಅದು.
ಆಗಿದೆ. ಯಾಕಂದ್ರೆ 3.5 ಮಿಲಿಯನ್ ಯೂಟ್ಯೂಬಲ್ಲಿ ಅದೊಂದು ರೀಚ್ ಆಗಿದೆ ಅಂತ ಅಂದರೆ ಇವತ್ತಿನ ಒಂದು ಸಿಚುವೇಶನಲ್ಲಿ ತಮಾಷೆ ಅಲ್ಲ.
ಹ್ಞೂ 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 ಕಷ್ಟ ಸರ್ ಅದು.
ಹೌದೌದು.
ಹ್ಞೂ
ಸೊ ಇನ್ನು ಎರಡನೇ ಸಾಂಗು ಶುರುವಾಯಿತು ಅಂತ ಅಂದ್ಬಿಟ್ಟು.
ಹ್ಞೂ
ಸೊ ಆ ಸಾಂಗು ಎಲ್ಲಿ ಮಾಡಿದ್ರು ಅಂತ ನೆನಪಿದೆ ಸರ್ ನಿಮಗೆ?
ಆ ಸಾಂಗು ಎರಡನೇ ಸಾಂಗಾ?
ಹಾಂ ಸರ್.
ಎರಡನೇ ಸಾಂಗ್ ಇದರಲ್ಲಿ ಅಲ್ಲ ಸರ್ ಮಾಡಿದ್ದು, ಇದು ಶಿವಮೊಗ್ಗದಲ್ಲಿ.
ಶಿವಮೊಗ್ಗ. ಶಿವಮೊಗ್ಗ ಮತ್ತು ಕೊಳ್ಳೇಗಾಲ ಸುತ್ತಮುತ್ತ ಆ ಬಸ್ ಎಪಿಸೋಡ್ಸು ಎಲ್ಲ ಶಿವಮೊಗ್ಗ ಕೊಳ್ಳೇಗಾಲ.
ಹ್ಞೂ ಕೊಳ್ಳೇಗಾಲ, ಹಾಂ. ಬಸ್ ಬಿಡಿ. ಹ್ಞೂ ಅಲ್ಲಿ ಮಿಲ್ಟ್ರಿ ಅವರೆಲ್ಲ ಪರ್ಮಿಷನ್ ಕೊಟ್ಟಿಲ್ಲಲ್ಲ ಸರ್, ಓಡಿಸ್ಬಿಟ್ರಲ್ಲ, ಜ್ಞಾಪಕ ಇದೆಯಾ ಅದು?
ಜ್ಞಾಪಕ ಐತೆ, ಸ್ವಲ್ಪ ಇಶ್ಯೂ ಆಯಿತು, ಪರ್ಮಿಷನ್ ಇಶ್ಯೂ ಆಯಿತು.
ಹಾಂ, ಇಶ್ಯೂ ಆಯಿತು, ಪರ್ಮಿಷನ್ ಇಶ್ಯೂ, ಇಲ್ಲಿ ಕೊಡೋದೇ ಇಲ್ಲ ನಾವು ಅಂತ ಅಂದ್ಬಿಟ್ಟು ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಅವರೆಲ್ಲ.
ಹೌದೌದು. ಫಾರೆಸ್ಟಲ್ಲಿ ಸರ್. ಹೌದೌದು. ಒಂಥರ ಹೇಗೋ ಒಂದು ಇದು ಮಾಡಿ ಅಲ್ಲೇ ಒಂದು ಶೂಟಿಂಗ್ ಮುಗಿಸ್ಕೊಂಬಂದ್ರಿ.
ಹ್ಞೂ ಹ್ಞೂ
ಹೇಗನ್ನಿಸ್ತು ಸರ್ ಆ ಸಾಂಗ್ ನಿಮಗೆ?
ಚೆನ್ನಾಗಿದೆ ಸರ್. ಆ ಬಸ್ಸಲ್ಲಿ ಸರ್, ಆ ಬಸ್ಸು ಮಾಡಿದ್ದೀವಲ್ಲ ನಾವು, ಅಲ್ಲಿಂದ ಅಲ್ಲಿ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಓಡಿಸಿದ್ರು.
ಹ್ಞೂ ಹ್ಞೂ
ತಿರ್ಗಾ ಈ ಕಡೆಗೆ ಬಂದಿದ್ದೀವಿ. ಪರ್ಮಿಷನ್ ಇದ್ರೇನೂ ಅವರು ಕೊಟ್ಟಿಲ್ಲ ಸರ್ ಅಲ್ಲಿ.
ಹೌದೌದು
ಪರ್ಮಿಷನ್ ಇದ್ದರೆ ನೀವು ಆ ಕಡೆ ಮಾಡ್ಕೊಳ್ಳಿ ಅಂತಲೇ ಕಳಿಸಿದ್ದು ಅವರು.
ಹೌದು ಹೌದೌದು
ಈ ಕಡೆ ಬರೋಂಗಿಲ್ಲ, ಯಾರಿಗೂ ಕೊಡಲ್ಲ ನಾವು ಅಂತ ಹೇಳಿದ್ದಲ್ಲಿ.
ಹೌದು ಹೌದು ಹೌದು
ಪರ್ಮಿಷನ್ ಇದೆ ಅಂದ್ರೂ ಒಪ್ಪಿಲ್ಲಲ್ಲ ಸರ್ ಅವರು.
ಹೌದು ಹೌದು ಹೌದು. ನಾವೆಲ್ಲ ಲೀಗಲ್ ಆಗೇ ಇದ್ರಿ ಬಿಡಿ, ನಾವೆಲ್ಲ ಲೀಗಲ್ ಆಗಿ ಶೂಟ್ ಮಾಡಿ.
ಲೀಗಲಾಗಿ ಪರ್ಮಿಷನ್ ತೊಗೊಂಡಿದ್ದೀವಿ, ಆದ್ರೂ ಬಿಟ್ಟಿಲ್ಲ ಅವರು.
ಹೌದೌದು ಹೌದು
ಪರ್ಮಿಷನ್ ಇದೆ, ನೀವು ಈ ಬಾರ್ಡ್ರಿಂದ ಆ ಕಡೆನೇ ಹೋಗಬೇಕು, ಈ ಕಡೆಗೆ ಬರೋಂಗಿಲ್ಲ ಅಂತ ಓಡಿಸಿದ್ದವರು.
ಹೌದು ಹೌದು ಹೌದು. ಕೊಳ್ಳೇಗಾಲ ಸುತ್ತಮುತ್ತ ಎಲ್ಲ ಶೂಟಿಂಗ್ ಮಾಡಿದ್ರು. ಕಡಿಮೆ ಅಂದರೂ ಒಂದು 15 ದಿವಸ ಶೆಡ್ಯೂಲ್ ಏನೋ ಅದು.
15 ದಿವಸ.
15-18 ದಿವಸ ಶೆಡ್ಯೂಲು ಕಂಟಿನ್ಯೂಸ್ ಆಗಿ ಮುಗಿಸ್ಕೊಂಬಂದ್ರಿ.
15. ಹ್ಞೂ
ಕೊಳ್ಳೇಗಾಲ ಮತ್ತು ಭದ್ರಾವತಿ ಆ ಕಡೆ ನಡೆಯೋದು.
ಹ್ಞೂ ಹ್ಞೂ ಸರ್, ನಾವು 15 ದಿವಸ 4 ದಿವಸ ಅಂದ್ಕೊಂಡೋಗಿ 6 ದಿವಸನೂ ಶೂಟಿಂಗ್ ಆಗಿದ್ದು. ಜಾಸ್ತಿನೇ ಆಗ್ತಾ ಹೋಯ್ತು. ಯಾಕಂದರೆ ಎಲ್ಲಿನೂ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ ಡೈರೆಕ್ಟ್ರೇ.
ಹೌದೌದು.
ನಾನು ಅಂದ್ಕೊಂಡಿದ್ದು ಬರಬೇಕಂತ ಹಠ ಮಾಡಿಕೊಂಡೇ ಮಾಡಿದ್ದವರು.
ನಮ್ಮ ಡೈರೆಕ್ಟ್ರು
ಯಾಕಂದರೆ ಹ್ಞೂ
ಎರಡು ವಿಚಾರ ಶೂಟಿಂಗಲ್ಲಿ ಮರ್ತು ಬಿಟ್ಟಿದ್ರು. ಯಾವ ವಿಚಾರ ಹೇಳಿ?
ಹೇಳಿ ಸರ್ ನೀವೇ.
ನನಗೆ ಈ ಸ್ವಲ್ಪ ಈ ಕ್ಯಾಮ್ರಾ ಅಸಿಸ್ಟೆಂಟ್ಸ್ಗಳು ಮತ್ತು ನಿಮ್ಮ ಹುಡುಗರು ಮತ್ತು ಈ ಸೆಟ್ ಹುಡುಗರು ಕೇಳೋರು, ಅಣ್ಣ ನಿಮ್ಮ ಡೈರೆಕ್ಟ್ರು ಲಂಚ್ ಬ್ರೇಕ್ ಹೇಳೋದು ಮರ್ತ್ಬಿಡು.
ಹ್ಞೂ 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 ಸರ್, ಲಂಚ್ ಬ್ರೇಕ್ ಮಾಡಿದ್ರೂ ತಿಂತಾ ಇರಲಿಲ್ಲಲ್ಲ ಅವಯ್ಯ. 3 ಗಂಟೆಗೆ 4 ಗಂಟೆಗೆ ಬ್ರೇಕ್ ಹೇಳೋರು, ಅವ್ರು ತಿಂತಾ ಇದ್ರಾ?
ಹೌದು ಹೌದೌದು ಹೌದೌದು ಹೌದೌದು.
ಅಲ್ಲ, ನಮ್ಮ ಬಗ್ಗೆನೇ ನಾವು ಯೋಚನೆ ಮಾಡೋಣ.
ಆಮೇಲೆ ಇನ್ನೊಂದು ನಾವು ಮರ್ತು ಬಿಡ್ತಾ ಇದೇನಪ್ಪ ಅಂತ ಅಂದರೆ ಪ್ಯಾಕಪ್
ಹ್ಞೂ ಹಾಂ ಸರ್, 24 ಅವರ್ಸ್ ಶೂಟಿಂಗ್ ಮಾಡಿ ಬೆಳಗ್ಗೆ 5 ಗಂಟೆಗೆ 6 ಗಂಟೆಗೆ ಪ್ಯಾಕಪ್ ಮಾಡಿ ಬರೀ ರೆಡಿ ಫ್ರೆಶ್ ಆಗಿ ಬಂದ್ಬಿಡಿ ಅಂತ ಹೇಳಿರೋದು ಎಷ್ಟು ದಿವಸ, ಎಷ್ಟು ಸಾಧ್ಯ ಸರ್?
ಇದೆ.
ಸರ್, ಭದ್ರಾವತಿ ಎಲ್ಲ ಶ್ರೀರಂಗಪಟ್ಟಣದಲ್ಲಿ ಮಾಡಿಲ್ಲ ಸರ್.
ಭದ್ರಾವತಿಯಲ್ಲಿ ಆಗಿದೆ.
ಬೆಳಗ್ಗೆ 6 ಗಂಟೆಗೆ ಪ್ಯಾಕಪ್ ಮಾಡಿ ಫ್ರೆಶ್ ಆಗಿ ಬಂದ್ಬಿಡಿ 1 ಅವರ್ ತಗೊಂಡು ಅಂತಂದ್ಬಿಟ್ಟು.
ಹೌದು ಹೌದು. ಫಸ್ಟ್ ಶೆಡ್ಯೂಲ್ ಫಸ್ಟ್ ಶೆಡ್ಯೂಲಲ್ಲಿ.
ಹಾಂ, ಫಸ್ಟ್ ಶೆಡ್ಯೂಲು.
ಹೌದು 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 ಹೌದು.
ಹಾಂ, ನಿದ್ದೆ ಎಲ್ಲಿ ಸರ್ ನಮಗೆ? ಅವ್ರಿಗೆ ನಿದ್ದೆ ಇಲ್ಲ, ನಮಗಿಲ್ಲ. ಆ ಥರ ಕಷ್ಟಪಟ್ಟಿದ್ದು.
ಅಲ್ಲೇ ಇಡೀ ಟೆಕ್ನಿಷಿಯನ್ಸ್ ಡಿಪಾರ್ಟ್ಮೆಂಟಿಗೆ ಇರಲ್ಲ ಸರ್.
ಹ್ಞೂ, ಎಲ್ಲರಿಗೂ ಅಲ್ಲ, ನಮಗೆ ನೀವು ನಿದ್ದೆ ಮಾಡಬೇಡಿ ನಾನು ಮಾಡ್ತೀನಂತ ಅವ್ರೇನು ಹೋಗಿ ಮಲಗಿದ್ದಲ್ಲ. ನಾನು ಹೇಳಿದ್ದು ಎಲ್ಲರ ಬಗ್ಗೆನೂ ಆ ಥರ ಜೋಶಲ್ಲೇ ಮಾಡಿದ್ದು ಅವರು.
ಹೌದೌದು ಹೌದೌದು ಹೌದೌದು. ಆವತ್ತಂತೂ ಏನೋ ಭದ್ರಾವತಿಯಲ್ಲಿ ಕಂಟಿನ್ಯೂಸ್ ಆಗಿ 24 ಗಂಟೆ
ಹ್ಞೂ ಹ್ಞೂ ಕಂಟಿನ್ಯೂ.
ಕಂಟಿನ್ಯೂ ಶೂಟಿಂಗ್ ಆಯಿತು.
ಹ್ಞೂ
ಅದು ರೈನು ಇತ್ತು, ರೈನ್ ಮುಗಿಸ್ಕೊಂಬಂದ್ರಿ.
ಸರ್, ಈ ಲೈಟ್ ಮ್ಯಾನ್ಸ್ ಆಗಲಿ, ಬೇರೆ ಎಲ್ಲ ಡಿಪಾರ್ಟ್ಮೆಂಟು ಏನಾನ ಐಟಮ್ ತಗೊಂಬನ್ನಿ ಅಂದರೆ ಅವ್ನು ಕಣ್ಣು ಮುಚ್ಕೊಂಡೇ ಬರ್ತಾಯಿದ್ದಿದ್ದು ಸರ್.
ಹ್ಞೂ ಹೌದು ಹೌದೌದು.
ನಿಜವಾಗ್ಲೂ ಅವ್ನು ನಿದ್ದೆ ಒಂದು ದಿವಸ ಸರ್ ತಡ್ಕೋಬೋದು ನಿದ್ದೆಗೆ. ಇವತ್ತು ಒಂದು ದಿವಸ 24 ಅವರ್ಸ್ ಮಾಡಿ ಬೆಳಗ್ಗೆ ಮಲ್ಕೋಬೇಕು, ಇಲ್ಲಾಂದರೆ 2 ಡೇಸ್ 3 ಡೇಸ್ 4-5 ದಿವಸನೂ ಮಾಡಿದ್ದಾರೆ ಸರ್ ಹಂಗೆ ಕಂಟಿನ್ಯೂ.
ಹ್ಞೂ
ನಿದ್ದೆ ಎಲ್ಲಿ ಮಾಡೋದು? ಅವನು ಏನಂದರೆ ಅವ್ನು ತುಳ್ಕೊಂಡೇ ಬರೋದು ಅವನು.
ಹೌದು. ಅದು ನಾವು ಹೋಗಿದ್ದ ಫಸ್ಟು ಭದ್ರಾವತಿ ಶೆಡ್ಯೂಲ್ ಇತ್ತು ನೋಡಿ ಸರ್.
ಹ್ಞೂ ಹ್ಞೂ ಹೆವಿ ಟೈಟ್
ಅದು ಹೆವಿ ಟೈಟ್ ಅಂದರೆ ಯಾಕಂದರೆ ರೆಸ್ಟೇ ಅನ್ನೋದೇ ಇರಲಿಲ್ಲ, ರೆಸ್ಟ್ ಅನ್ನೋದೇ ಇರಲಿಲ್ಲ.
ಇರಲಿಲ್ಲ ಅಲ್ಲಿ. ಹ್ಞೂ
ಕಂಟಿನ್ಯೂಸ್ ಆಗಿ shooting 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 ಅದೇ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದ.
ಹ್ಞೂ ಇನ್ನೊಂದು, ನಾವು ನೈಟ್ ಆ್ಯಂಡ್ ಡೇ ಮಾಡಿ ಡೇಸ್ ಕಡಿಮೆ ಮಾಡ್ಕೊಂಡಿಲ್ಲ, ಡೇಸ್ ಎಲ್ಲಿ ಸೇವ್ ಆಗಿಲ್ಲ ಸರ್. ಇವರೇನೆಂದರೆ ನಾನು ಕಾಂಪ್ರಮೈಸ್ ಆಗಲ್ಲ, ನಾನು ಅಂದ್ಕೊಂಡಿದ್ದೇ ಬರಬೇಕು, ನಾನು ಅಂದ್ಕೊಂಡಿದ್ದು ಬರಬೇಕು ಅಂತಲೇ ಡಿಲೇ ಮಾಡಿಕೊಂಡು ನೈಟ್ಗಳು ಶೂಟಿಂಗ್ ಮಾಡ್ಕೊಂಡು ಹೋಗಿದ್ದು ಅಷ್ಟೇ ಬಿಟ್ಟರೆ, ನಾವು ಇವತ್ತಾಗ ಕೆಲಸ ನೈಟ್ ಮಾಡಿಬಿಟ್ಟು ಆ ಕೆಲಸ ಮುಗಿಸ್ಕೊಂಡು ಅಂತ ಮಾಡಿಲ್ಲ.
ಹ್ಞೂ
ಆ ಸೀನ್ ಬರಬೇಕಂತಲೇ ಅವ್ರು ಡಿಲೇ, ಕಾಂಪ್ರಮೈಸ್ ಆಗಬಾರ್ದು, ನಾನು ಅಂದ್ಕೊಂಡಿದ್ದು ಬರಬೇಕು ಅಂತಲೇ ಇದು ಮಾಡಿದ್ದು.
ಹ್ಞೂ ಹ್ಞೂ ಹೌದೌದು ಹೌದೌದು ಹೌದೌದು.
ಆಮೇಲೆ ಅದಕ್ಕೆ ಇಂಥದಕ್ಕೆಲ್ಲ ಪ್ರೊಡ್ಯೂಸರ್ನು ಸಪೋರ್ಟ್ ಕೊಟ್ಟವ್ರಲ್ಲ ಸರ್, ಅದಕ್ಕೂ ಮೆಚ್ಚಬೇಕಲ್ಲ ಸರ್.
ಹ್ಞೂ ಹೌದೌದು.
ಒಂದು 10 ರೂಪಾಯಿ ಆಗೋದಲ್ಲಿದೆ ಆಗ ಜಾಗದಲ್ಲಿ 8 ರೂಪಾಯಿ ಆಗಬೇಕು ಅಂತ ಪ್ರೊಡ್ಯೂಸರ್ ಯೋಚನೆ ಮಾಡೋದು ಅಲ್ವಾ?
ಹ್ಞೂ ಅಲ್ಲ, ಇವಾಗ ಯಾಕಂದರೆ ಇನ್ವೆಸ್ಟರ್ಸ್ ಅಂತ ಅಂದ್ಬಿಟ್ಟು ಇವಾಗ ನಾವೇ ಅಷ್ಟೇ ಸರ್.
ಡಬಲೇ ಆಗ್ತಾಯಿತ್ತು ಅಲ್ಲಿ.
ಇವಾಗ ನಾವೇ ಒಂದು 10 ರೂಪಾಯಿ ಒಂದು ಕಡೆ ಬಂಡವಾಳ ಹಾಕ್ತೀನಿ ಅಂತ ಅಂದರೆ ಸೊ ನಾವು ಯೋಚನೆ ಮಾಡೇ ಮಾಡ್ತಾರೆ.
ಹ್ಞೂ ಹೌದೌದು.
ಸೊ ಹಂಗನ್ಬಿಟ್ಟು ಅಷ್ಟು ಕೋಟ್ಯಾಂತರ ರೂಪಾಯಿ ಒಂದು ಇನ್ವೆಸ್ಟ್ಮೆಂಟ್ ಆಗಿರುವಾಗ ಅವ್ರು ಯೋಚನೆ ಮಾಡೋದು ತಪ್ಪಿಲ್ಲ, ಮಾಡಿರ್ತಾರೆ.
ಹ್ಞೂ ತಪ್ಪಿಲ್ಲ.
ಬಟ್ ಏನಪ್ಪ ಅಂತ ಅಂದರೆ ಸೊ ನಮಗೆ ಆ ಒಂದು ಹೊರೆ ಕೊಡದೆ ನಾವು ಅಂದ್ಕೊಂಡಂಗೆ ಅದೇನು ಮಾಡಿ ಅಂತ ಬಿಟ್ಟಿದ್ರಲ್ಲ.
ಇಲ್ಲ. ಹಾಂ ಹ್ಞೂ ಹಾಂ ಅವ್ರು ಅಂತ ಇದ್ರಲ್ಲ ಸರ್, ಸ್ಪಾಟಿಗೆ ಬಂದಮೇಲೆ ಅಂತ ಇದ್ರಲ್ಲ ಅವರು, ನೀವೇನು ಅಂದ್ಕೊಂಡಿದ್ದೆ ಅದು ಮಾಡಪ್ಪ, ತೊಂದರೆ ಏನಿಲ್ಲ, ಆಗಲಿ ನೋಡೋಣ ಅಂತಲೇ ಹೇಳ್ತಾ ಇದ್ದಿದ್ದು.
ಹೌದೌದು ಹೌದು ಹೌದೌದು ಹೌದೌದು ಹೌದೌದು
ಯಾಕೆ ಅಷ್ಟೊಂದಾಗಿದೆ ಅನ್ನೋದು ಯಾವತ್ತೂ ಅನ್ನಿಲ್ಲ ಅವರು.
ಹೌದೌದು.
ತುಂಬ ಅವರು ಸಪೋರ್ಟ್ ಕೊಟ್ಟವ್ರು ಸರ್ ಅದಕ್ಕೆ.
ಆಮೇಲೆ ಒಂದು ಕ್ವಶನ್ ಬೈ, ಓವರಾಲ್ ಆಗಿ ಎಷ್ಟು ಜೊತೆ ಬಟ್ಟೆ ಆಗಿದೆ ನಮ್ಮ ಸಿನಿಮಾಗೆ?
ಹ್ಞೂ ಸರ್ ಅದು ಕೌಂಟಿಂಗು <chuckles> ಸರ್, ಮೂಟೆಗಳು ಎಷ್ಟು ಸರ್, ಟಿಟಿನೇ ತುಂಬಿದೆ, ಅದು ಎಷ್ಟು ಜೊತೆ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ ಸರ್.
ಅಲ್ಲಿ ಮೂಟೆಗಡೆ ತೋರಿಸ್ತೀನಿ. ಹಾಂ ಸರ್.
ಯಾಕಂದರೆ ಆ ಥರ ಇದು ಮಾಡ್ಕೊಂಬಂದಿದ್ದದು.
ಹ್ಞೂ. ಹೌದು ಹೌದು.
ಇಷ್ಟು ಜೊತೆ ಅಂತ ನಾವು ಅಂದ್ಕೊಂಡಿಲ್ಲ, ಕೌಂಟಿಂಗು ಮಾಡಿಲ್ಲ.
ಹ್ಞೂ
ಅವ್ರು ಇದು ಬೇಕು ಅಂತ ಇದ್ರು ಮಾಡಿಸ್ತಾ ಇದ್ದೀವಿ, ಕೊಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ಏನಂದರೆ ಡಲ್ಲು ಮಾಡಬೇಕು.
ಹ್ಞೂ.
ಹೊಸಾದು ರೆಡಿ ಮಾಡಿದ್ರೆ ಡಲ್ ಕಾಣಿಸ್ಬೇಕು ಅವ್ರಿಗೆ.
ಹೌದೌದು.
ಆ ಥರ ಇರಬೇಕು ಅಂತಲೇ. ಡಲ್ ಅಂದರೆ ಫುಲ್ ಡಲ್ ಬೇಡ ನನಗೆ, ನಾನು ಅಂದ್ಕೊಂಡು ಈ ಥರ ಇರಬೇಕು ಅಂತಂದ್ಬಿಟ್ಟು ಇದು ಮಾಡಿಸ್ತಾ ಇದ್ದಿದ್ದು ಅವ್ರಿಗೆ.
ಹ್ಞೂ. ಯಾಕಂದರೆ ವೇರಿಯೇಷನ್ಸ್ ಇತ್ತು ಅಲ್ಲ ಸರ್, ಕ್ಯಾರೆಕ್ಟ್ರಲ್ಲಿ ವೇರಿಯೇಷನ್ಸ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಕೆಲವು ಕಡೆ ಡಲ್ ಆಗಬೇಕಾಯಿತು, ಕೆಲವೊಂದು ಕಡೆ ಫ್ರೆಶ್ ಆಗಿ ಕಾಣಬೇಕಿತ್ತು.
ಹ್ಞೂ ಫ್ರೆಶಾಗಿ ಕಾಣಿಸ್ಬೇಕಾಯ್ತು.
ಹೌದೌದು.
ಅವ್ರಿಗೇನು ಬೇಕೋ ಅದು ನಾವು ಮಾಡಿಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಹಂಗೆ ಬಂದಿತ್ತು ಬಿಡಿ, ಯಾಕಂದರೆ ಕ್ಯಾರೆಕ್ಟ್ರ್ ಆ ಥರ ಇತ್ತು, ಆ ಥರ ಇತ್ತು.
ಹ್ಞೂ ಹ್ಞೂ ಆ ಕಡೆ ಹತ್ರ ಇತ್ತು.
ಸೊ ಹಾಗಾಗಿ ಹಂಗೆ ನಡ್ಕೊಂಡು ಹೋಯಿತು. ನಮ್ಮ ಸಿನಿಮಾದ ಹೀರೋಯಿನ್ ಬಗ್ಗೆ ಏನಾರು ಹೇಳಿ ಸರ್.
ತುಂಬ ಒಳ್ಳೆಯವ್ರು ಸರ್, ಚೆನ್ನಾಗಿ ಒಳ್ಳೆ ಚೆನ್ನಾಗೇ ಇದು ಮಾಡೋರು. ಅಂದರೆ ಹೊಸ ನ್ಯೂ ಎಂಟ್ರಿ ಥರ ಕಾಣಿಸಿಲ್ಲ ಹುಡುಗಿ ಹೀರೋಯಿನ್ ಎಲ್ಲಿನೂ.
ಹ್ಞೂ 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 ಹ್ಞೂ.
ಚೆನ್ನಾಗೇ ಮಾಡೋರು ಸರ್ ಅವ್ರನ್ನು. ತುಂಬ ಕಷ್ಟಪಟ್ಟವ್ರು ಸರ್. ಯಾಕಂದರೆ ಆ ಬೆಟ್ಟ ಅವರು ಇದ್ರಲ್ಲ, ಒಂದು ಹೆಣ್ಮಗು ಹತ್ಬೇಕಂದ್ರೆ ಏನು ತಮಾಷೆ ಏನು ಸರ್ ಅಲ್ಲಿಗೆ?
ಹೌದು ಹೌದು
ನಾವೇ ಅಷ್ಟೊಂದು ಒದ್ದಾಡ್ತಾ ಇದ್ದೀವಿ, ಅವರು ಬರಬೇಕಂದ್ರೆ ಅಲ್ಲೇ ಅಂತಲ್ಲ, ಸುಮಾರು ಕಡೆಯೂ ಅವರು ರೈನ್ ಎಫೆಕ್ಟ್ ಮಾಡೋರು ಪಾಪ.
ಹೌದು ಹೌದೌದು. ಅವರು ಡೇ ಫುಲ್ ಅವರು ರೈನ್ ಜೊತೆ ಇದ್ದಾರೆ ಅವರು.
ತುಂಬ ಕಷ್ಟಪಟ್ಟವರು. ಹ್ಞೂ ಚೆನ್ನಾಗಿ ಮಾಡೋರು ಸರ್.
ಹೌದೌದು.
ಅಂದರೆ ಅವರೂ ಎಲ್ಲಿನೂ ಇದು ಇಲ್ಲ, ಡಲ್ ಅನಿಸಿಲ್ಲ, ಚೆನ್ನಾಗೇ ಜೋಶಲ್ಲೇ ಮಾಡಿದರು.
ಇಲ್ಲ ಸರ್, ನಮ್ಮ ಸಿನಿಮಾದಲ್ಲಿ ಹೆಂಗಿದೆ ಅಂತಂದರೆ ಹೀರೋ ಹೀರೋಯಿನ್ ಇಬ್ಬರು ಪರ್ಫಾರ್ಮೆನ್ಸ್ನು ತುಂಬಾ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಮಾಡೋರು, ಚೆನ್ನಾಗಿದೆ ಸರ್.
ಅವರು ಅವರು ಆಮೇಲೆ ಓವರಾಲ್ ಆಗಿ ಸಿನಿಮಾ ಕಂಪ್ಲೀಟ್ ಸಿನಿಮಾ ನೋಡಿದ್ದೀರಾ,
ಹ್ಞೂ, ಸೂಪರಾಗಿ ಮಾಡೋರು ಅವರು. ಹ್ಞೂ ಹ್ಞೂ ನೋಡಿದ್ದೀನಿ ಸರ್.
ಹೇಗನ್ನಿಸ್ತು ಸರ್? ಯಾಕಂದರೆ ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ. ಸೊ ನೀವೇನು ರಿವ್ಯೂ ಕೊಡ್ತೀರಾ, ಇದು ಆಡಿಯನ್ಸ್ ನೋಡ್ತಾರೆ.
ಆಗಿಲ್ಲ ಆದರೆ. ಹ್ಞೂ ಹ್ಞೂ
ಸೊ ನಮ್ಮ ಸಿನಿಮಾದ ಬಹುಶಃ ಮೊದಲನೇ ಆಡಿಯನ್ಸ್ ನೀವೇ ಅಂತ ಕಾಣುತ್ತೆ.
ಹಾಂ ಸರ್.
ಯಾಕಂದರೆ ನಾನು ಬಿಡಿ, ನಾನು ಎಡಿಟಿಂಗ್ ಟೇಬಲಲ್ಲೂ ಇದ್ದೆ, ಪ್ರತಿ ಹಂತದಲ್ಲೂ ನಾನಿದ್ದೆ.
ಹಾಂ, ನೀವು ನೋಡಿರ್ತೀರ. ಆದರೆ ಡೈರೆಕ್ಟರು ನಮ್ಮ ಟೀಮ್ನ ಎಲ್ಲಿ ಬಿಟ್ಕೋಬಾರ್ದು, ನಾವು ಟೀಮ್ ಒಂದು ಮನೆ ಥರ ಮಾಡಿದ್ದೀವಿ, ಫ್ಯಾಮ್ಲಿ ಥರ ಮಾಡಿದ್ದೀವಿ ಅಂತಂದ್ಬಿಟ್ಟು ನನಗೂ ಸರ್ ಒಂದು ತಿಂಗಳು ಮುಂಚೆಯಿಂದ ನನಗೆ ಫೋನ್ ಮಾಡ್ತಾಯಿದ್ರು ಸರ್.
ಹ್ಞೂ
ಈ ಥರ ಶೋ ನೋಡೋಕೆ ಬರಬೇಕು ಬರಬೇಕು, ನೀವು ಶೂಟಿಂಗ್ ಇರಲಿ ಏನೇ ಇರಲಿ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಬರಬೇಕು ಅಂತ ಅಂದ್ಬಿಟ್ಟು.
ಹ್ಞೂ.
ನಮ್ಮ ಸಿನಿಮಾ ನಾವು ಇಲ್ಲ ಅನ್ನೋಕ್ಕಾಗತ್ತಾ?
100% ಹೌದು.
ಹೋಗಿ ನೋಡಿದೆ, ಆದರೆ ನಂಗೆ ತುಂಬ ಖುಷಿ ಆಯಿತು ಸರ್, ಚೆನ್ನಾಗಿ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ, ಚೆನ್ನಾಗಿ ಅನ್ನಿಸ್ತಂತಲ್ಲ ಸರ್, ಇನ್ನೂ ಏನು ಅನ್ನಿಸ್ತು ಅದೇ?
ಹ್ಞೂ ಸರ್, ನನಗೆ 100ಗೆ 100 ನಾನು ಕೊಡ್ತೀನಿ.
ಹ್ಞೂ.
ಆದರೆ ನಾನು ಹೇಳಿದ್ದಕ್ಕೆ ಆಡಿಯನ್ಸ್ನು ಖುಷಿ ಆಗಬೇಕಲ್ಲ.
ಯಾಕಂತಂದರೆ ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಸರ್, ಈ ಥರ ಒತ್ತಿ ಕೇಳ್ತಾ ಇದ್ದೆ ಏನಕ್ಕೆ ಅಂತಂದರೆ ನಮ್ಮ ಸಿನಿಮಾ ಇನ್ನೂ ಈಚೆ ಬಂದಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿವರೆಗೂ 2 ಸಾಂಗ್ ಆಗಿದೆ, ಒಂದು ಟೀಸರ್ ಆಗಿದೆ. ಓಕೆನಾ? ಇನ್ನು ಮುಂದಕ್ಕೆ ಟ್ರೈಲರು ಮತ್ತು ಇನ್ನೊಂದು ಸ್ವಲ್ಪ ಸಾಂಗ್ ಅಂತ ಇದೆ, ನಂತರ ಸಿನಿಮಾ.
ಹ್ಞೂ ಹ್ಞೂ
ಸೊ ನಾನೇನಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ ಅಂತಂದರೆ, ನೀವು ಮೊದಲನೇ ಆಡಿಯನ್ ಆಗಿ, ಓಕೆನಾ, ನಿಮಗೆ ಈ ನಮ್ಮ ಸಿನಿಮಾಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ, ಆಮೇಲೆ ಏನಕ್ಕೆ ನಮ್ಮ ಸಿನಿಮಾನ ಜನ ಬರಬೇಕು, ಥೇಟ್ರಲ್ಲೇ ನೋಡಬೇಕು?
ಹೌದೌದು. ಹ್ಞೂ, 100%. ಯಾಕಂದರೆ ಆ ಥರ ಇದೆ ಸರ್ ಇದು ಕಂಟೆಂಟ್.
ಹಾಂ, ಓಕೆ.
ಯಾಕಂದರೆ ಎಲ್ಲಿನೂ ನಾವು ಬೋರ್ ಅನಿಸೋದು ಆ ಥರ ಏನಿಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಥಿಯೇಟ್ರಲ್ಲಿ ಕೂತ್ಕೊಂಡು ಒಂದು ಫ್ಯಾಮ್ಲಿ ಜೊತೆಯಲ್ಲಿ ಕೂತ್ಕೊಂಡು ನೆಮ್ಮದಿಯಿಂದ ಮೈಂಡ್ ಫ್ರೆಶ್ ಇಟ್ಕೊಂಡು ನೋಡುವಂಥ ಸಿನಿಮಾ ಸರ್ ಇದು.
ಹ್ಞೂ ಹ್ಞೂ.
ಚೆನ್ನಾಗಿ ನನಗೆ ಅನಿಸಿದ್ದು ಸೂಪರಾಗಿದೆ.
ಓಕೆ,
ಥಿಯೇಟ್ರಲ್ಲೇ ನೋಡ್ಬೇಕು ಈ ಸಿನಿಮಾ ನೋಡಿ.
ಅದೇ ಮೊದಲನೇ ಆಡಿಯನ್ಸ್ ಆಗಿ ಸೊ ನಿಮ್ಮ ಕಡೆಯಿಂದ ಜನಕ್ಕೆ ಕೇಳ್ತಾ ಇರೋ 100% ಥಿಯೇಟ್ರಿಗೆ ಹೋಗಿ ನೋಡಿ,
ಹ್ಞೂ, ಥಿಯೇಟ್ರಿಗೆ ಹೋಗಿ ನೋಡ್ಬೇಕು ಈ ಸಿನಿಮಾ.
ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಆ ಒಂದು ಫೀಲ್ ಬೇರೆಯೇ ಇದೆ ಖಂಡಿತವಾಗಿಯೂ ಸರ್.
ಹ್ಞೂ, ಹಾಂ ಹೌದು ಸರ್. ಹ್ಞೂ
ಆಸ್ ನಾ ಸಿನಿಮಾದ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೋ ಡೈರೆಕ್ಟರ್ ಆಗಿ ನಾನು ಹೇಳೋದೇನಪ್ಪ ಅಂತಂದರೆ, ಆ ವಿಜುವಲ್ಸ್ ಇರ್ಬೋದು, ಮತ್ತು ಆಡಿಯೋ ಇರ್ಬೋದು, ನಮ್ಮ ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ ಇರ್ಬೋದು, ಸೊ ನಮ್ಮ ಎಡಿಟರ್, ಮ್ಯೂಸಿಕ್ ಡೈರೆಕ್ಟರ್, ನೀವು, ನಮ್ಮ ಆರ್ಟ್ ಡೈರೆಕ್ಟರ್, ಮತ್ತು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಿಟ್ಟುಬಿಡಿ, ಯಾಕಂದ್ರೆ ನಾವು ಎಲ್ಲ ಇರ್ತೀರಿ.
ಹ್ಞೂ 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 ಹ್ಞೂ. ಅಲ್ಲ ಹಾಂ.
ಸೊ ಓವರಾಲ್ ಟೆಕ್ನಿಷಿಯನ್ಸ್, ಸೊ ಎಲ್ಲರ ಒಂದು ಎಫರ್ಟ್ ಆ ಸಿನಿಮಾ ಅಲ್ಲಿ ಕಂಡಿದೆ.
ಹ್ಞೂ, ಹೌದು.
ಸೊ ಅದು ಕಾಣಿಸ್ತಾ ಇದೆ. ಸೊ ಅದು ನಾವು ಯಾಕಂದರೆ ಇಲ್ಲಿವರೆಗೂ ರಿಲೀಸ್ ಆಗಿರೋವಂಥ ಒಂದು ನಮ್ಮ ಟೀಸರ್ ಇರ್ಬೋದು, ನಮ್ಮ ಲಿರಿಕಲ್ ವಿಡಿಯೋ ಇರ್ಬೋದು, ಸೊ ಒಂದು ನಮ್ಮ ಒಂದು ವಿಡಿಯೋ ಸಾಂಗ್ ಇರ್ಬೋದು, ಸೊ ಎಲ್ಲರಲ್ಲೂ ಒಂದು ಅದೇ ಥರ ಒಂದು ಟಾಕ್ ಬಂದಿದೆ.
ಹ್ಞೂ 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 ಹ್ಞೂ.
100% ಥಿಯೇಟ್ರಲ್ಲಿ ನೋಡಿ ಅಂತ ಎಂಜಾಯ್ ಮಾಡುವಂಥ ಒಂದು ಸಿನಿಮಾ
ಹೌದು ಸರ್, ಫ್ಯಾಮ್ಲಿ ಹೋಗಿ ಥಿಯೇಟ್ರಲ್ಲಿ ಎ ಕ್ಲಾಸ್ ಬಿ ಕ್ಲಾಸ್ ಅಂತ ಇಲ್ಲ, A class B class C class family ಯಾರೇ ಹೋಗಲಿ ಜೊತೆಯಲ್ಲಿ ಹೋಗಿ ನೆಮ್ಮದಿಯಿಂದ ನೋಡುವಂಥ ಸಿನಿಮಾ ಸರ್ ಇದು. ಥಿಯೇಟ್ರಿಗೆ ಹೋಗಿ ನೋಡಬೇಕಿದು, ಆ ಥರ ಇದೆ ಸಿನಿಮಾ ಇದು.
100% ಸರ್, 100%. ಹೌದು,
ಒಂದು ಖುಷಿಯಿಂದ ನೋಡುವಂಥ ಸಿನಿಮಾ, ಚೆನ್ನಾಗಿದೆ.
ಅತಿ ಶೀಘ್ರದಲ್ಲೇ ಬರ್ತಾ ಇರುತ್ತೆ ಥಿಯೇಟ್ರಿಗೆ.
ಹ್ಞೂ
ಸೊ ಲೀಗಲಿ ಶಾರ್ಟ್ಲಿ ಅನೌನ್ಸ್ಮೆಂಟು ಇದೆ.
ಹ್ಞೂ ಹ್ಞೂ.
ಸೊ ಹಾಗಾಗಿ ಮುಂದೆ ನಾವು ಥಿಯೇಟ್ರಲ್ಲೇ ಸಿಗೋಣ ಸರ್.
ಥಿಯೇಟ್ರಲ್ಲೇ ಸಿಗೋಣ ಸರ್, Audience ಆಗಿ ಥಿಯೇಟ್ರಲ್ಲೇ ಎಂಜಾಯಿಂದ ನೋಡೋಣ ಇದು.
ಖಂಡಿತ sir. Okay sir.
Super cinema. Okay.
Okay friends, ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ತೊಂದರೆ ಇಲ್ಲ, ಅಪ್ಡೇಟ್ ಆಗ್ತೀರಿ. ಸೊ ಅದ್ರ ಜೊತೆಗೆ ಏನಪ್ಪ ಅಂದರೆ ನಿಮ್ಮ ಒಂದು ಅನಿಸಿಕೆ ಏನಿದೆ ಕಮೆಂಟ್ ಮುಖಾಂತರ ತಿಳಿಸಿ. Thank you.